ಸರ್, ದೇವೇಗೌಡರು ಹೇಳ್ತಾರೆ ಕುಮಾರಸ್ವಾಮಿ ಶಾಲ್ ಹಾಕ್ಬಾರ್ದಿತ್ತು, ನಾನಾದರೂ ಆಗ್ತಿರ್ಲಿಲ್ಲ ಅಂತ.
ಪಕ್ಷದ ಶಾಲ್ ಹಾಕ್ಬೋದು.
ಈಗ ಅವ್ರ ಪಾರ್ಟಿದು ನಾನು ಕಾಮೆಂಟ್ಸ್ ಮಾಡೋಕ್ಕೆ ಬರಲ್ಲ. ಕೇಸರಿ ನಮಗೆಲ್ಲರಿಗೂ ಪ್ರೇರಣೆ ಕೊಟ್ಟಿರುವಂಥ ಒಂದು ಬಣ್ಣ. ಕೇವಲ ಅದು ಬಣ್ಣ ಮಾತ್ರ ಅಲ್ಲ, ಅದು ಒಂದು ಸಾವಿರಾರು ವರ್ಷಗಳ ಪರಂಪರೆ ಇದೆ, ಇತಿಹಾಸ ಇದೆ. ಭಗವ ಅಂದರೆ ಅದು ತ್ಯಾಗ, ಭಗವ ಅಂದರೆ ಶೌರ್ಯ, ಭಗ ಭಗವ ಅಂತ ಹೇಳಿದ್ರೆ ಒಂದು ಕೋಟ್ಯಾಂತರ ಜನರಿಗೆ ಒಂದು ವಿಶ್ವಾಸ ತುಂಬಿದಂಥ ಮೊಘಲರ ವಿರುದ್ಧ ಹೋರಾಟ ಮಾಡೋದಕ್ಕೆ ಗುರು ಗೋವಿಂದ್ ಸಿಂಗ್ ಬಳಸಿದ್ದು ಭಗವಾನೇ, ಶಿವಾಜಿ ಮಹಾರಾಜರು ಬಳಸಿದ್ದು ಕೂಡ ಭಗವಾನೇ, ಅರ್ಜುನನ ಧ್ವಜದ ಬಣ್ಣವೂ ಕೂಡ ಭಗವೇ ಇತ್ತು ಅಂತ ಹೇಳ್ತಾರೆ ಕುರುಕ್ಷೇತ್ರ ಯುದ್ಧ ಕಾಲದಲ್ಲೂ. ಅದು ತ್ಯಾಗದ ಸಂಕೇತನೂ ಹೌದು. ಋಷಿ ಮುನಿಗಳು ಅದನ್ನು ತ್ಯಾಗದ ಸಂಕೇತವಾಗಿ ಬಳಸಿದರೆ, ಕ್ಷತ್ರಿಯರು ಅದನ್ನು ಶೌರ್ಯದ ಸಂಕೇತವಾಗಿ ಬಳಸಿದರು. ಹಾಗಾಗಿ ನಮಗೇನು ಸಂಕೋಚ ಇಲ್ಲ, ನಮ್ಗೆ ಹೆಮ್ಮೆ ಇದೆ, ನಮ್ಗೆ ಹೆಮ್ಮೆ ಇದೆ. ಕುಮಾರಸ್ವಾಮಿಯವರು ಸಂಕೋಚ ಪಡಬೇಕಾಗಿಲ್ಲ. ಅದು ಹಿಂದೂ ವಿರೋಧಿ ನೀತಿಯ ವಿರುದ್ಧ ಹಿಂದೂ ಸಂಘಟನೆಗಳು ಕರೆ ಕೊಟ್ಟಂಥ ಪಾದಯಾತ್ರೆ ಆಗಿತ್ತು. ಕೇವಲ ನಾವು ರಾಜಕೀಯ ಪಕ್ಷದ ನಾಯಕರು ಭಾಗವಹಿಸಿದ್ವಿ ಅಂತ ಮಾತ್ರ ಅಲ್ಲ, ಹಿಂದೂ ಸಂಘಟನೆಗಳು ಕೊಟ್ಟ ಪಾದಯಾತ್ರೆ ಆಗಿತ್ತು, ಕರೆ ಕೊಟ್ಟ ಪಾದಯಾತ್ರೆ ಆಗಿತ್ತು. ಹಾಗಾಗಿ ಯಾರು ಸಂಕೋಚ ಪಡಬೇಕಾದ ಅವಶ್ಯಕತೆ ಇಲ್ಲ. ಮತ್ತು ಭಗವಾ ಹಾಕೋದ್ರಿಂದ ನಮಗೆ ಕೆಟ್ಟದಂತೂ ಆಗಕ್ಕೆ ಸಾಧ್ಯ ಇಲ್ಲ, ಅದು ಒಳ್ಳೆಯದೇ ಆಗತ್ತೆ.
ಸರ್, ಡಿ ಕೆ ಸುರೇಶ್ ಅವರು ಪ್ರತ್ಯೇಕ ರಾಷ್ಟ್ರ ಆಗ್ಬೇಕು ಅಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಸರ್.
ಈ ನೋಡಿ, ಒಡೆದಾಳುವ ರಾಜಕಾರಣವನ್ನೇ ಮಾಡ್ಕೊಂಡು ಬಂದಂಥ ಕಾಂಗ್ರೆಸ್ಸಿಗೆ ಒಟ್ಟುಗೂಡಿಸೋ ಅಭ್ಯಾಸನೇ ಇಲ್ಲ. ಈಗ ರಾ ರಾಹುಲ್ ಗಾಂಧಿಯವರು ಭಾರತ್ ತೋಡೋ ಯಾತ್ರೆ ಅಂತ ಇಟ್ಟಿದ್ದರೆ D K Shiv D K ಸುರೇಶ್ರಂಥ ಹೇಳಿಕೆಗಳಿಗೆ ಒಂದು ತಾತ್ವಿಕವಾಗಿರ್ತಕ್ಕಂಥ ಬ ಬಲ ಬರ್ತಿತ್ತು. ಅವ್ರು ಜೋಡೋ ಅಂತ ಹೇಳ್ತಾರೆ, ಇವರು ಒಡೆಯೋ ಮಾತಾಡ್ತಾರೆ. ಒಡೆಯೋ ಮಾತನ್ನು ಏನೇನು ಆಡ್ತಾರೆ? ರಾಷ್ಟ್ರ ಒಡೆಯೋ ಮಾತನ್ನು ಡಿ ಕೆ ಸುರೇಶ್ ಅವ್ರು ಹೇಳಿದ್ರೆ, ಜಾತಿ ಜಾತಿ ಒಡೆಯುವ ರಾಜಕಾರಣವನ್ನು ಸಿದ್ದರಾಮಯ್ಯನವರು ಆದಿಯಿಂದಲೇ ಮಾಡ್ಕೊಂಡು ಬಂದಿದ್ದಾರೆ. ಸಿ ಸಿದ್ದರಾಮಯ್ಯನವರು ಅಪರೂಪಕ್ಕೊಮ್ಮೆ ಮನುಷ್ಯತ್ವ ಇರಬೇಕು ಅಂತಾರೆ, ಮಾಡೋದೆಲ್ಲ ಜಾತಿ ರಾಜಕಾರಣ. ಅಂದರೆ ಬಡವರು ಎಲ್ಲ ಜಾತಿಲೂ ಇದ್ದಾರೆ, ಬಡವ್ರ ಪರವಾಗಿ ಯಾಕೆ ಅವ್ರು ಯೋಚನೆ ಮಾಡಲ್ಲ? ಬಡವ್ರ ಪರವಾಗಿ ಯಾಕೆ ಮಾತಾಡಲ್ಲ? ಬರೀ ಜಾತಿನೇ ಇಟ್ಕೊಂಡು ಯಾಕೆ ಮಾತಾಡ್ತಾರೆ? ಎಲ್ಲ ಜಾತಿಯಲ್ಲೂ ಒಳ್ಳೆಯವರು ಇದ್ದಾರೆ, ಎಲ್ಲ ಜಾತಿಯಲ್ಲೂ ಕೆಟ್ಟವರು ಇದ್ದಾರೆ. ಹಾಗಾದ್ರೆ ಜಾತಿ ದ್ವೇಷ ಯಾಕೆ ಇವರಿಗೆ? ಇವ್ರು ಯಾಕೆ ಜಾತಿ ದ್ವೇಷವನ್ನೇ ಮಾಡ್ಕೊಂಡು ಬಂದಿದ್ದಾರೆ? ಹಿಂದೆ ಜಗದೀಶ್ ಶೆಟ್ಟರ್ ಅವರು ಒಂದು ಮಾತು ಹೇಳಿದರು, ಜಿಲೇಬಿ ಕಂಡ್ರೆ ಇವ್ರಿಗೆ ಆಗಲ್ಲ ಅಂತ. ಗೊತ್ತಲ್ಲ, ಜಿಲೇಬಿ ಕಂಡ್ರೆ ಸಿದ್ದರಾಮಯ್ಯನವ್ರಿಗೆ ಆಗಲ್ಲ ಅಂತ ಜಗದೀಶ್ ಶೆಟ್ಟರ್ ಹೇಳಿದರು. ಜಿಲೇಬಿ ಜೊತೆಗೆ ಇನ್ನುಳಿದ ಜಾತಿಗಳು ಸೇರ್ಕೊಂಡ್ಬಿಟ್ಟು ಇವರಿಗೆ. ಹಾಗೆ ಆ ಜಾತಿ ದ್ವೇಷ, ಜಾತಿ ಒಡೆದು ರಾಜಕಾರಣ ಮಾಡೋದು, ಭಾಷೆ ಹೆಸರಿನಲ್ಲಿ ಒಡೆದು ರಾಜಕಾರಣ ಮಾಡೋದು, ಅದು ಕಾಂಗ್ರೆಸ್ ಕಲ್ಚರು. ಆ ಕಾಂಗ್ರೆಸ್ ಸಂಸ್ಕೃತಿಯನ್ನೇ ಡಿ ಕೆ ಶಿವಕುಮಾರ್ ಅವರು ಮಾತಿನಲ್ಲಿ ಹೇಳಿದ್ದಾರೆ.
ಸುರೇಶ್.
ಮತ್ತು ಡಿ ಕೆ ಸುರೇಶ್ ಅವರು ನಿಜವಾಗ್ಲೂ ಅನ್ಯಾಯ ಆಗಿದೆಯಾ ಅಂತಂದರೆ, ನಾನು ನಿನ್ನೆ ಅಂಕಿಅಂಶಗಳ ಸಮೇತ ಹೇಳಿದ್ದೇನೆ.
ಒಂಬತ್ತು ಮುಕ್ಕಾಲು ವರ್ಷದಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಬಿ ಜೆ ಪಿ ಸರ್ಕಾರ ಕರ್ನಾಟಕಕ್ಕೆ ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ತೆರಿಗೆ ಪಾಲು ಮತ್ತು ಗ್ರ್ಯಾಂಟು ಅನುದಾನ ಸೇರಿ ಕೊಟ್ಟಿದೆ. ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ರೂಪಾಯಿ ಕೊಟ್ಟಿದೆ.